ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಲಕ್ಷ್ಮೀ ವೈಷ್ಣವ್ ಇಬ್ಬರು ಅವನ ಬರ್ತಡೇ ಎಲ್ಲ ಸೆಲೆಬ್ರೇಟ್ ಮನೆಯಿಂದ ಮಾಡಿ ವೈಷ್ಣವ್ ಅವಳನ್ನು ಹೊರಗಡೆ ಕರೆದುಕೊಂಡು ಹೋಗುತ್ತಾನೆ. ಇಬ್ಬರು ಡಿನ್ನರ್ ಲೈಟ್ ಊಟಕ್ಕೆ ಅಥವಾ ಡೇಟಿಂಗಿಗೆ ಹೊರಗಡೆ ಬಂದಿರುತ್ತಾರೆ. ಆಗ ವೈಷ್ಣವ್ ಹೇಗಾದರೂ ಮಾಡಿ ಇವತ್ತು ನನ್ನ ಮನಸ್ಸಿನ ಮಾತು ತಿಳಿಸಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಲಕ್ಷ್ಮಿ ಕಣ್ಣಿಗೆ ಬಟ್ಟೆ ಕಟ್ಟಿ ಕರೆದುಕೊಂಡು ಬರುತ್ತಾನೆ. ಲಕ್ಷ್ಮಿ ಅವರೇ, ನಾನು ನಿಮ್ಮ ಕಣ್ಣಿಗೆ ಬಟ್ಟೆ ಕಟ್ಟಿದ್ದೇನೆ, ನಿಮಗೆ ನನ್ನ ಮನಸ್ಸಿನ ಮಾತನ್ನು ತಿಳಿಸಬೇಕು ಅಂತ ಹೇಳಿ ಮನಸ್ಸು ಮಾಗಿತ್ತು ನಿಮ್ಮ ಪ್ರೀತಿ. ನೀವು ನನ್ನ ಮನಸ್ಸಿನ ಮಾತು ಕೇಳಲೇಬೇಕು. ನೀವು ಕೇಳಿಸಿಕೊಂಡ ಮೇಲೆ ಏನನ್ನುತ್ತೀರಾ ಅನ್ನುವ ಭಯನೂ ನನಗೆ ಇಲ್ಲ. ನನ್ನ ಮನಸ್ಸಲ್ಲಿ ತುಂಬಿದ ಪ್ರೀತಿ ನಿಮಗೆ ಗೊತ್ತಾಗಬೇಕು. ಮನಸ್ಸು ಮಾಗಿತ್ತು, ಕಳೆದುಕೊಂಡ ಪ್ರೀತಿಗೆ ಮನಸ್ಸು ಹಂಬಲಿಸಿತ್ತು. ಎದೆಯ ಜೋಪಡಿಯೊಳಗೆ ಬಲಗಾಲಿಟ್ಟು ನೀನು ಬಂದೆ. ನನ್ನ ಒಲವಿನ ಹಾದಿಗೆ ಪ್ರೀತಿಯ ಬೆಳಕಾದೆ. ಇದು ಪ್ರೀತಿ ತಾನೇ, ಪ್ರೀತಿಸುವುದು ಪುಣ್ಯ ತಾನೇ ಅಂತ ಹೇಳಿ ವೈಷ್ಣವ್ ಅವಳನ್ನು ಮನೆಯಿಂದ ಇರುವಂಥ ಗಾರ್ಡನ್ಗೆ ಹೋಗಿ ಕಣ್ಣಿಗೆ ಬಟ್ಟೆ ಕಟ್ಟಿ ತನ್ನ ಪ್ರೀತಿಯನ್ನು ಅವಳಿಗೆ ತಿಳಿಸುತ್ತಾನೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ತುಂಬ ಅಗತ್ಯ. ಧನ್ಯವಾದಗಳು.